ನಮಸ್ಕಾರ ರೀ ಎಲ್ಲರೂ, ಹೆಂಗದಿರಿ? ಆರಾಮಿದ್ದೀರಿ ಅಂತ ಅನ್ಕೋತೇವಿ. ನಾವು ಕೂಡ ಆರಾಮದೆ ನೋಡ್ರಿ. ಇವತ್ತು ಬಲಿಪಾಡ್ಯ ಐತಿ. ಇವತ್ತಿನ ದಿನ ಬೆಳಗ್ಗೆನೇ ಎದ್ದ ತಕ್ಷಣ ನೋಡ್ರಿ ಫಸ್ಟ್ ಪಾಂಡವ್ರನ್ನ ಇಡ್ತೇವೆ. ಹಟ್ಟಿ ಲೆಕ್ಕವನು ಅಂತಾರ, ಪಾಂಡವ್ರನ್ನೂ ಅಂತಾರ. ನಮ್ಮ ಸೈಡೆಲ್ಲ ಪಾಂಡವ್ರು ಅಂತ ಕರಿತೇವೆ, ನಿಮ್ಮ ಸೈಡ್ ಏನಂತ ಕರಿತೀರ ಅನ್ನೋದನ್ನು ಹೇಳೋದನ್ನು ಮರ್ಯಾಕೆ ಹೋಗಬೇಡ್ರಿ. ಹಂಗೆ ಫಸ್ಟ್ ಟೈಮ್ ಯಾರೆಲ್ಲ ವಿಡಿಯೋ ನೋಡಕತ್ತೀರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಎಲ್ಲಿ ಕೂಡ ಸ್ಕಿಪ್ ಮಾಡ್ಲಂಗೆ ನೋಡ್ರಿ. ಬರ್ರಿ, ಇವತ್ತಿನ ದಿನ ಏನೇನು ಆಕೈತಿ, ನಾವು ಹೆಂಗೆ ಮಾಡ್ತೇವೆ, ಇವತ್ತಿನ ದಿನದ ಪೂಜೆಗಳು ಯಾವ ರೀತಿ ನಡೀತಾವ ಅನ್ನೋದನ್ನು ನಿಮ್ಮ ಜೋಡಿ ಶೇರ್ ಮಾಡ್ಕೋತೇನಂತ. ಪ್ಲೀಸ್ ಎಲ್ಲಿ ಸ್ಕಿಪ್ ಮಾಡ್ಲಂಗೆ ನೋಡ್ತೀರಲ್ಲ, ಬರ್ರಿ ವಿಡಿಯೋ ಚಾಲೂ ಮಾಡೋಣ. ಈ ರೀತಿಯಾಗಿ ನಾವು ಪಾಂಡವ್ರನ್ನ ಮಾಡ್ಕೋತೀವಿ. ಇಲ್ಲಿ ಬಾಗ್ಲಿಗೆ ಇಡಾಕಂತಂದು ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲು ಪೂಜೆ ಮಾಡಿ ಮುಗಿಸ್ಬಿಟ್ರೆ ಆಯ್ತಂದು ಇಲ್ಲಿ ಪಾಂಡವ್ರನ್ನೆಲ್ಲ ನೋಡ್ರಿ ಐದು ಮಾಡ್ಕೊಂಡೇವಿ. ಇಲ್ಲಿ ರಂಗೋಲಿ ಹಾಕ್ತೀವಲ್ಲ, ಅಲ್ಲಿ ಒಂದು ಇಡ್ತೀವಿ, ಆ ಕಡೆ ಈ ಕಡೆ ಸೈಡೆಲ್ಲ ಎರಡೆರಡು ಇಡ್ತೇವೆ. ಈ ರೀತಿಯಾಗಿ ನಾವು ಪೂಜೆ ಮಾಡ್ಕೊಂಡು ಫಸ್ಟ್ ಇಲ್ಲಿಂದ ಆರಂಭ ನೋಡ್ರಿ ನಮ್ದು ಪಾಂಡವ್ರನ್ನ ಇಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಹುರ್ಮಂಜನೂ ಅಂತಾರೆ ಇದಕ್ಕೆ, ಮತ್ತು ಕೆಮ್ಮಣ್ಣನು ಅಂತಾರೆ. ಒಬ್ಬೊಬ್ರು ಒಂದೊಂದು ಹೆಸರು ಕರೀತಾರೆ, ನಾವಿಲ್ಲಿ ಕೆಮ್ಮಣ್ಣ ಅಂತೇವಿ. ಇದು ಮತ್ತು ಸುಣ್ಣ, ಸುಣ್ಣ ಪಾಕೆಟ್ ಸುಣ್ಣನ ಬಳಸ್ತಾರೆ ಇಲ್ಲಿ. ಇಲ್ಲಿ ನಾವು ಗಟ್ಟಿ ಸುಣ್ಣ ಬಳಸಿದ್ದೀವಿ. ಅಂದ್ರೆ ಈಗೇನು ಕಲ್ಲು ಕಲ್ಲು ಥರ ಬರ್ತಾವಲ್ಲ, ಅದನ್ನು ನೆನೆ ಇಟ್ಟು ಬಳಸಿರುವಂಥ ಸುಣ್ಣ ಐತಿದ. ಈಗ ಪಾಂಡವ್ರನ್ನ ಇಡಾಕೆ ನೋಡ್ರಿ ಫಸ್ಟ್ ಈ ರೀತಿಯಾಗಿ ಪಟ್ಟಿ ಕೊರ್ಕೊಂಡು ಅದ್ರ ಮೇಲೆ ಎರಡೆರಡು ಸುಣ್ಣದ ಬೊಟ್ಟಿಡ್ತಾರೆ. ಈ ರೀತಿಯಾಗಿ ಎಲ್ಲ ಪೂಜೆ ಮಾಡಿ ಬಾಗಿಲಿಗೆ ಎರಡು ಕಡೆನೂ ಹಟೆಗಳ್ನ ಇಟ್ಟಾಯ್ತ್ರಿ. ಇಲ್ಲಿ ಮೇಲೆ ನೋಡ್ರಿ ಮೊಸರು ಹಾಕ್ತೇವೆ. ಇವತ್ತಿನ ದಿನ ಏನ ಹಾಲ ಮೊಸರು ಮಾರಕ್ಕೆ ಹೋಗ್ತಾರಂತ ತನು ಅಂತ ಹೇಳ್ತಾರೆ. ಅದು ರೀಸನ್ ನನಗೂ ಅಷ್ಟೊಂದು ಗೊತ್ತಿಲ್ಲ. ಹೆಂಗೆ ಮಾಡ್ಕೊತ ಬಂದಾರಲ್ಲ ಪ್ರತಿ ವರ್ಷ ನಮ್ಮ ಅತ್ತೆಯಾರ, ನಾವು ಕೂಡ ಹಂಗೆ ಮಾಡಾಕತ್ತೆ ನೋಡ್ರಿ ಇಲ್ಲಿ ಪೂಜೆನ. ಎಲ್ಲ ಪೂಜೆ ಮಾಡಿ ಒಳಗಡೆ ದಿನ ಎಲ್ಲ ಹಟ್ಟೆ ಒಣದು ಇಟ್ಟು ಕಾಸ ಜಗ್ಲಿಗೆ ಇಡ್ಬೇಕು, ಮತ್ತು ನಾವು ಬರ್ಮಪ್ಪಿಗೆ ಇಡ್ತೇವೆ, ಮತ್ತು ಒಲೆ ಮೇಲೆಲ್ಲ ಇಡ್ತೇವೆ. ಹಾಗಾಗಿ ಅಷ್ಟೊತ್ತಿಗೆ ಅಂದ್ರೆ ನೋಡ್ರಿ ನಮ್ಮ ಮೇಳನ ಬಂತು, ಮಕ್ಳ ಮೇಳ. ಪ್ರತಿಯೊಬ್ಬರು ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕಸ್ ಭಾಳ ಹಗುರ ಮಾಡಿಕೊಟ್ರು ನನಗೆ ಇವತ್ತಿನ ದಿನ ಕೆಲಸನ. ಒಬ್ಳಾದ್ರೆ ಭಾಳ ಟೈಮ್ ಹಿಡಿತೈತ್ರಿ. ಈ ಒಂದು ಹಬ್ಬ ನೋಡ್ರಿ ಸಿಕ್ಕಾಪಟ್ಟೆ ಟೈಮ್ ಹಿಡಿತೈತಿ. ಎಲ್ಲ ಕಡೆ ಬೊಟ್ಟು ಇಡೋದು, ಪಾಂಡವ್ರನ್ನ ಇಡೋದು, ಪೂಜೆ ಮಾಡೋದು ಕಮ್ಮಿ ಅಂದರು ಮೂರು ನಾಲ್ಕು ತಾಸು ಅಲ್ಲೇ ಹೋಕ್ಕೈತೆ ನಮಗೆ. ಮನೆ ದೊಡ್ಡದಿದ್ರಂತೂ ಸಿಕ್ಕಾಪಟ್ಟೆ ಟೈಮ್ ಹಿಡಿತೈತಿ, ಚಿಕ್ಕದಿದ್ರೆ ಪರವಾಗಿಲ್ಲ.
ಕೊಡ್ಲಿ ಇಲ್ಲ ಹಿಂದ ಕಡ್ಗೋಲದು ಇಡ್ತಾರ.
ಮಾಡಿ ಮೂರು ಮೂರಾರು ಮೂರು ಒಂಬತ್ತು.
ಏಳ್ಸಮ್ಮ, ಬ್ಯಾಡ ಬಾ, ಬ್ಯಾಡ ಬಾ, ಬರಿತಾಳ ನೋಡಕ್ಕೆ ಆಮೇಲೆ ನಿನ್ನ.
ಏನ್ ಎನ್ಸಿಲ್ವಾ? ಎನ್ಸಿಲ್ಲ, ನಾ ಹಂಗ ಸುಮ್ ಮಾಡೋದ್ ಮಾಡೇನಿ, ಇಟ್ಟಂಗ ಇಟ್ಟಂಗ ಇದೊಂದ್ ಸಾಲ
ಬಾಯ್ ಹಿಡ್ಕೊಬಾರ್ದು.
ನಾ ಹೇಳ್ಬೇಕಂದ್ರ
ಆಚೆ ಕಡೆ ಬಂದಿಲ್ಲ ಸಾಕನ.
ಆತ. ಏನ್ ಮಾಡತ್ರಿ ಎಲ್ಲಾರು? ಒಬ್ರು ಕುಂಕುಮ ಹಚ್ಚಿ ಪೂಜೆ ಮಾಡ್ಬರ್ರಿ, ಒಬ್ರು ಹೂ ಏರಿಸ್ರಿ, ಒಬ್ರು ಮೊಸರು ಹಾಕ್ರಿ.
ಅಲ್ಲ, ನಾ ಮೊಸರು ಹಾಕ್ತೇನೆ.
ಹಾ ಸರಿ.
ಒಳಗೆ ಹೋಗು, ಅವ್ರದ್ದು ಮಾಡಿ ನೀ ಬಾ.
ಬರಲ್ಲ ಅದ್ರಾಗ.
ಹಾ.
ನೋಟ್ ಮಾಡ್ತೇವೆ ತಗೋ ನಾವು.
ನಾ ಮಾತಾಡಿದ್.
ಬರ್ಮಪ್ಪ ಇಟ್ಟು ಬರ್ತಾನೆ. ಹೂ ಅದ್ ಕೊಡ್ರಿ. ಐದ್ ನೋ ಕುಂಕುಮ ಐದ್ ಬೊಟ್ಟಿರ.
ಹೂ ಕೊಡು, ಜಲ್ದಿ ಹೂ ಕೊಡು.
ಚಂದ ಮಾಡ.
ಏ, ಕೊಡ್ಲಿ ತೆಗಿಲ್ಲದ.
ಮುಗಿತಾ? ಮುಗೀತಾ ಇಲ್ಲ?
ಇಲ್ಲ. ಪಟ್ ಪಟ್ ಹಚ್ಲೆ. ಸಂಧ್ಯಾ ಸಂಧ್ಯಾ ಕೈ ಆಗುತ್ತೆ.
ಕೆಲವೊಂದ್ ಕಡೆ ಜೋಳದ ದಂಟ್ ಇರ್ತಾರಲ್ಲ, ಅವನ್ನ ಇಡ್ತಾರ. ಕೆಲವೊಂದ್ ಕಡೆ ಕಬ್ಬು ಇಡ್ತಾರ. ಕೆಲವೊಂದ್ ಊರ್ ಕಡೆ ಕೋಟೆ ತರ ಕಟ್ಟಿ ಆಮೇಲೆ ಮುಂದ್ ಬಾಗ್ಲು ತರ ಮಾಡ್ಕೊಂಡು ಅಲ್ಲಿ ಎರಡು ಕಟ್ಗಿ ದಂಟುಗಳು ಹಿಂಗೆಲ್ಲ ಇಟ್ಟು ಬಾಗ್ಲ ಮಾಡ್ತಾರ.
ನಾನು ಹತ್ತಬೇಗೆ ಹೂವನ್ನು ಇಡುತ್ತಿದ್ದೇನೆ. Okay, done.
ನಾನು ಸುಣ್ಣವನ್ನು ಹಚ್ಚುತ್ತಿದ್ದೇನೆ.
ಚಿನ್ನು, ನಾನು ಹಾಯ್ ಮಾಡು.
ನೀರು ನೀರು
ಚಿನ್ನಕ ಹಾಯ್.
ಚಿನ್ನು ಮಣ್ಣಾಟ ಆಡುತ್ತಿದ್ದಾರೆ.
ಹಾಯ್ ಹಾಯ್ ಮಾಡು. ನೀ ಏನ್ ಮಾಡತ್ತಿ? ಮಣ್ಣಾಟ. ಮಣ್ಣಾಟಾಡತ್ತಿ? ಬಾ, ನಾವು ಹೊಟ್ಟೆ ನೋಡೋಣ.
ಭರಮಪ್ಪನ ಗುಡಿ ಬಂದಿತು, ಬಂದಿದೆ.
ಗುಡಿ ಅಲ್ಲದು.
ರೌಂಡ್ ಮಾಡ್ಕೋಬೇಕಮ್ಮ, ಚೌಕ್ ಮಾಡ್ಕೋಬಾರ್ದು. ಆಮೇಲೆ ಹೆಂಗೆ ಹಿಡಿತೀನಿ ಡ್ರೆಸ್ ನೋಡಿ, ಹಿಂಗೆ ಹಿಡ್ದಿರ್ತಿಲ್ಲ,
ನಾ ಮಾಡ್ಲಿ ಚಚ?
ಇಲ್ಲಿ ನೋಡ್ರಿ ಹತ್ತವೆ.
ಇದು ಚೌಕ್ ಬರ್ಬೇಕು ಹಿಂಗೆ. ನೀರು ಕಲಸ್ಕೊಮ್ಮ, ನೀರು ಐತಿ ನೋಡೋದ್ರಾಗ.
ನೀರಿಲ್ಲಿದೆ, ನೀರು ತಗೊಂಡು ಬರಕು. ಅದನ್ನ ತಯಾದ್ ಬೇರೆ ನೀರು ನೀರು ತಗೊಂಡು.
ಸಾಕ್ತಾವ ಈಗ ಅಷ್ಟೇ. ನೀ ಬಟ್ಟಿಡಮ್ಮ ಹಿಂಗೆ.
ತಪ್ಪಾತಂದ್ರೆ
ಆಡು ಮರ ಇಲ್ಲಕ್ಕ.
ಇದನ್ನ ಮಾಡಲ್ಲ.
ಹಿಂಗೆ ಹಿಡ್ಕೋಬೇಕು ಡ್ರೆಸ್. ಹ್ಞೂ ಓ ಡಿ
ಇಲ್ಲಿ ನೋಡ್ರಿ, ನಾವ ಕುಂಬಳಕಾಯಿ ಇಡ್ತೇವಿ. ಆಮೇಲೆ ಕಡಗೋಲು, ಹುಟ್ಟ ಮತ್ತ ಒಣಕಿ ಸೇರ್ ಒಳಗ ಅಕ್ಕಿ ತುಂಬಿಡ್ತಾರ, ಜೋಳ ತುಂಬಿಡ್ತಾರ. ಹಂಗ ಪಾಟಿ, ಪುಸ್ತಕ, ಬುಕ್ಕುಗಳು, ಪೆನ್ನು ಈ ಒಂದ್ ಹಬ್ಬಕ್ಕೆ ಇವನ್ನೆಲ್ಲ ಇಡ್ತೇವಿ. ಖರೆ ಸದ್ಯದ ಮಟ್ಟಿಗೆ ನಮ್ಮ ಚಿನ್ನನ್ ಪಾಟಿ ಒಂದ್ ಐತಲ್ಲ, ಅದ್ರಾಗ ಓಮ ಮತ್ತು ಸ್ವಸ್ತಿಕ ಬರದ್ರಿಟ್ರ ಇಟ್ರ ಆಯ್ತ ಅಂತಂದು ಬರ್ಯಾಕತ್ತಿದ್ದೆ. ನೋಡ್ರಿ, ಈ ರೀತಿ ಆಗೈತಿ.
ಪೆನ್ನ ಪೆನ್ ಇದನ್ನದು ಇಡ್ತಾರೆ.
ಪೂಜೆ ಎಲ್ಲ ಮಾಡಿದೇವೆ. ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಮುಗ್ದೈತಿ, ಈಗ ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಐತಿ. ಲಾಸ್ಟ್ ಎಂಡಿಗೆ ನೋಡ್ರಿ, ಈಗ ನಾವು ಇದ ನೋಡ್ರಿ ಇಲ್ಲಿ ಅಂದ್ರೆ ನಾವು ಇದನ್ನ ಮಾಡಿರ್ತೀವಿ ಇವತ್ತು ಬಜ್ಜಿ ಮಾಡಲ್ಲ, ಬಜ್ಜಿ ಬದ್ಲಿ ವಡಿ ಮಾಡ್ತೇವೆ ನಾವು, ಬಡದ ವಡಿ ಅಂತ ಹೇಳಿ. ಆ ವಡಿ ಮೇಲೆ ಏನ ಕಡ್ಲಿ ಬತ್ತಿಗತೆ ಮಾಡಿ ಕಾಸ ಎಣ್ಣೆ ಒಳಗೆ ಎದ್ದಿ ಅವನಿಟ್ಟು ಬೆಳಗ್ತೇವೆ ನಾವು. ಅಂದ್ರೆ ಇವತ್ತಿನ ದಿನ ಹಟ್ಟೆವಾರಿಗೆ ಇದನ್ನ ಬೆಳಗ್ಬೇಕು ಅಂತ ಏನೋ ಒಂದು ಪದ್ಧತಿ ಐತಿ, ಮಾಡ್ಕೊಂತ ಬಂದಾರ. ಇದ ನೋಡ್ರಿ, ಒಲಿ ಮ್ಯಾಗ ಪೂಜೆ ಮಾಡಿರೋದ, ಬಾಗ್ಲ ಪೂಜೆ ಮಾಡಿರೋ, ಆಲ್ಮೋಸ್ಟ್ ಇವತ್ತೆಲ್ಲ ಯಾವ ರೀತಿ ಪೂಜೆ ಆಗೈತೆ ಅಂತ ಕಂಪ್ಲೀಟ್ ಆಗಿ ತೋರಿಸ್ತೇನೆ ನೋಡ್ರಿ ನಾನು ನಿಮಗೀಗ.
ಫೋನಿನ ಕವರ್ ಸಿಗದ.
ನನಗೆ
ನೋಡು ಹೋಗ.
ಏನ್ ತಿಕ್ಕ ಏನ್ ತಿಕ್ಕಾಕತ್ತಾನೆ ಫೋನಿನ ಕವರ್.
ಅದೇನಾರ ಬರ್ಬೇಕದು ಇದ್ರಾಗ ಮತ್ತ.
ವಿಡಿಯೋ ಬರುತ್ತೆ.
ಇವತ್ತ ಹಬ್ಬಕ್ಕ ಹಟ್ಟೋದ ಕಾಲ.
ಹಾಯ್.
ಇವತ್ತು ಹಬ್ಬಕ್ಕ ಇಷ್ಟೆಲ್ಲ ಮಂದಿ ನನಗೆ ಭಾಳ ಮಂದಿ ಹೆಲ್ಪ್ ಮಾಡ್ಯಾರ. ನಮ್ಮ ಮನೆಯಾರು ಕೆಮ್ಮಣ್ಣಿಂದ ಪಟ್ಟಿ ಕೊರ್ದಾರ, ನಮ್ಮ ತಮ್ಮ ಸುಣ್ಣ ಹಚ್ಚಾನ, ನಮ್ಮ ಮಕ್ಳು ಬಂದು ಕಸ ಬೊಟ್ಟಿಟ್ಟಾರ, ಎಲ್ಲಾರು ಒಬ್ಬೊಬ್ರು ಒಂದು ಮಾಡ್ಯಾರ. ಅದಕ್ಕೋಸ್ಕರ ಪಾಪ ಅವ್ರು ಬಜ್ಜಿ ಮಾಡ್ಕೊಡತ್ತ ನೋಡ್ರಿ. ನೋಡ್ರಿ ಟೇಸ್ಟ್.
ಈಕಿ ಇದುವೇ ಮಾಡ್ದಾಕಿ, ಈಕಿ ಕಾಲಿಟ್ಟಾಕಿ, ಈಕಿ ಕಾಲಿಟ್ಟಾಕಿ, ಬಟ್ಟಿರ್ತಾವ ಆಲೆದಾವ.
ನೀವ
ಕಾಲಿಟ್ಟ ಕಾಲಿಟ್ಟಿದ್ದಲ್ಲ ಅದು ಕೈ ಇಟ್ಟು.
ಹಂಗೆ ಹಿಂಗೆ ಹೆಜ್ಜೆ ಹೆಜ್ಜೆ ಇಟ್ಟಿದ್ದು, ಹೆಜ್ಜೆ ಹೆಜ್ಜೆ ಕಾಲಲ್ಲ.
ಮತ್ ಕಾಲಿಟ್ಟಿದ್ದಂತೀರ ಬಟ್ ಇಟ್ಟಾರ.
ಆದ್ರೆ ಇವತ್ತು ನಮ್ಮಣ್ಣ ಒಬ್ಬ ಏನು ಹೆಲ್ಪ್ ಮಾಡಿಲ್ಲ, ಆದ್ರೂ ಕಬ್ಬು ತಿನ್ನತನ್ ಪಾಪ. ಅಲ್ಲ ಒಬ್ಬ ಇದನ್ನ ಏನದು
ಕವರ್ ಬ್ಯಾಕ್ ಕವರ್ ತಿಕ್ಕತನ್ರಿ.
ಬ್ರಷ್ ಹಚ್ಚಿ ಫೋನಿನ ಕವರ ಸೋಪಿನ ಪುಡಿ ಹಾಕಿ
ಅಯ್ಯಯ್ಯ, ಫೋನ ನೀರ್ನಾಗ ಗೆದ್ದಾನ.
ಫೋನ್
ತಿಕ್ಕಾಕತ್ತಾನ. ಅದನ್ನ ತಿಕ್ಕಿದೆ ಬಿತ್ತ.
ಹ್ಞೂ ಸಣ್ಣ ಇದ್ದಂಗೆ ಇರಾಗ.
ಹ್ಮ್ ಹೆಂಗಾಗ್ಯಾವ ಹೇಳ್ರಿ ಟೇಸ್ಟ್.
ಮಸ್ತ್ ಆಗ್ಯಾವ.
ನೀ ಏನು ಮಾಡೇ ಇಲ್ಲ, ಮತ್ತೆ ಇದನ್ನ ಹೆಂಗ್ ತಿಂದಿ?
ಹಾ.
ಅದ ನೀ ಏನು ಮಾಡೇ ಇಲ್ಲ, ಹೆಂಗ್ ತಿಂದಿವನ?
ಆಕಿ ಏನು ಮಾಡಿಲ್ಲ, ಹಾಕಿದ ಏನು ವಿಡಿಯೋ ಮಾಡ್ಬೇಡಕ್ಕ.
ಹೆಂಗ್ ತಿಂದಿನಿ? ಏನು ಮಾಡಲ್ಲ, ಹೆಂಗ್ ತಿಂದಿ? ಯಾರನ್ ಕೈ ತಿಂದಿ? ಹೋಗ ಹೊತ್ತಾಟಿಂದ ಅಷ್ಟು ಮ್ಯಾಗ ಎಬ್ಸಿಡು ಇಟ್ಟು ಕಾಸ ಅದ ಮಾಡ.
ಹ್ಞೂ ಅಂಟೇನ್, ಹ್ಞೂ ಅಂಟೇನ್.
ಆ ಏನ
ಬಜ್ಜಿ ತಗೊಂಡ್ಬರ್ಬೇಕು ನಮ್ಮ.
ಕಾವೇರಿನ ತೊಂಬರ್ತೇನೆ ನಮಗೆ ಬಜ್ಜಿ ತೊಂಬರ್ತಿ ನೋಡಿ, ಕರೆಂಟ್ ತೊಂಬರ್ತಿ.
ನಿಮ್ಮೇ ಬಜ್ಜಿ ತಗೊಂಡ್
ಎಷ್ಟು ತೊಂಬರ್ತಿ? ಇಷ್ಟು ಮಂದಿ ಅದ ನೋಡವ.
ನಮಗ್ ಬೇಕು ಒಂದ್
ತರ್ತೀನಿ ನಾನು.
ಮನುಷ್ಯ ಎರಡೆರಡು ಬೇಕ, ಮನುಷ್ಯ ಎರಡೆರಡು.
ಬುಟ್ಟಿನ ಒಂದ್ ಬುಟ್ಟಿನ ತೊಂಬಾನ, ಒಂದ್ ಬುಟ್ಟಿನ ತೊಂಬಾನ. ಎಷ್ಟ್ ತಿಂತೀನಿ ಬ.
ತರ್ತಿ ತರ್ತಿ ತರದಿಲ್ಲ
ಹಿಡೀನ.
ಹಾಂ ಹಾಂ ಬರೀ ಕೈ ಹಾಕ, ಹೊಟ್ಟೆ ಬಜಾ, ಕೈ ಹಾಕ, ಹೊಟ್ಟೆ ಬಜಾ, ಕೈ ಹಾಕುವ.
ಹ್ಞೂ ಮಾಮ, ನಮ್ದೊಂದು ಸ್ವಲ್ಪ ಫೋಟೋ ಬರಲ್ಲ.
ಗುಂಡೆ ಹೂವ ಸರಿ.
ತಡೀರಿ, ನಿಧಾನ ಬರ್ರಿ. ತೂ ತೂ ನಾನು ಮಾಡಕ್ ಮಾಡತ್ತೀನಿ ನೋಡಿ.
ಹಂಗ ಮರಣ ಆಯ್ತು ಬಿಡ.
ನುಚ್ಚನಿಗೆ ತಗೋತೀನಿ. ಅದೇನು ಕಟ್ಟಿಗೆ ಆಟ ಬಂದಿದ್ದೆ.
ಯಾ ಹಾಯ್ ಹಾಯ್, ನಮ್ ಕಾಕ ಮ್ಯಾಲ ಹತ್ತನ್ರಿ.
ಬ್ಯಾಂಕ್ ಅಷ್ಟಕ್ಕೂ ನಿಮ್ಮ ಮತ್ತೆ ಹೊರ ಬಂದು ಕೈ ಆಡ್ಸತ್ತಿತ್ತು ಮಾಡ್ತಾನೆ ಮತ್ತೆ.
ಸೊಟ್ ಬಾಯಿ.
ಹೊಂಟ್ರ ನಮ್ಮ ಪಾಂಡವರುಗಳು.
ಕೌರವರು ಪಾಂಡವರು.
ಕೌರವರು ಪಾಂಡವರು. ಅಂದ್ರೆ ಇವ ಈ ವರ್ಷ ಸ್ವಲ್ಪ ಬೇಗನೆ ಇಡಾತೇವಿ. ದೇವ್ರಿಗೆ ಹೋಗುದಿತ್ತ ಹೊಳೆ ಮಗ ತಬಕದ ಹೊನ್ನಳ್ಳಿ ಅಂತ ನಮ್ಮ ಅತ್ತಿ ತವ್ರ ಮನೆ ಐತದ, ಅಲ್ಲಿಗೆ ದೇವ್ರಿಗೆ ಹೋಗೋದ್ರಿಂದ ಸ್ವಲ್ಪ ಇವತ್ತು ಬೇಗನೆ ಇಟ್ಟು ಹೋಗಾಕತ್ತಿದ್ವಿ. ಸುಮಾರು ನಾಲ್ಕೂವರೆಗೆಲ್ಲ ಇಡಾತಿದ್ವಿ. ಪ್ರತಿ ವರ್ಷ ಐದೂವರೆ ಆರು ಗಂಟೆ ಹೆಂಗದು ಇಡ್ತಾರೆ ಪೂರ್ತಿ ಹೊತ್ತು ಮುನಿಗ್ ಬಳಿಕ. ಊರಿಗೆ ಹೋಗೋದಿತ್ತಲ್ಲ, ಸ್ವಲ್ಪ ಮಳೆ ಬರೋ ವಾತಾವರಣ ಬೇರೆ ಐತಿ. ಬೇಗ ಹೋಗಿ ಹಣ್ಕಾಯಿ ಮಾಡಿಸ್ಕೊಂಡು ಬೇಗ ಬಂದ್ರೆ ತಂದು ಬೇಗ ಬೇಗ ಇಟ್ಟು ಹೋಗಾಕತ್ತಿದ್ವಿ ನೋಡ್ರಿ ಇವತ್ತು.
ಕರೆ ನಾವು ಎದಕ್ಕ ಯಾರ ಏನು ಏನು ಗೊತ್ತಿಲ್ಲ. ಹಾಗಂಟೆ.
ಹಟ್ಟೆವುಗಳನ್ನೆಲ್ಲ ಇಟ್ಟ ಪಾಂಡವ್ರನ್ನ ಹಟ್ಟೆವನ್ನ ಲಕ್ಕವಾರ್ನ ಎಲ್ಲಾರನ್ನು ಮೇಲಿಟ್ಟು ಕಾಸು ಬರೋಷ್ಟ್ರ ನೋಡ್ರಿ ಭಾಳ ಟೈಮ್ ಆಗಿತ್ತು ನಾವು ಬರೋಷ್ಟ್ರೊಳಗೆ. ಹರಕೆಗಳೆಲ್ಲ ತೀರ್ಸೋರು ತೀರ್ಸಾಕತ್ತಿದ್ರು.
ಇಂದು ಹೊಳೆ ಮನೆ ಜಾತ್ರೆಯಲ್ಲಿ ಮಳೆ ಬರುವ ಸಂಪರ್ಕದಿಂದ ದೀಪ ಆಗ್ತದೆ.
ಬಿಡ ಪಾಪ, ಮಳ್ಯಾಗ ಹಾಕಾಕತ್ತಾರ.
ಏ, ಇನ್ನು ಮತ್ತೆ ಇನ್ನೂ ಚಲೋ ಆತ ಅವ್ರಿಗೆ. ನೋಡಲ್ಲಿ ಪಾಪ ಮಕ್ಕೊಂಡ್ರೆ ಗುಡಿ ಮಠ ಹೇಳ್ಬಾರ್ದು.
ಹೆಂಗ್ ಚಲೋ? ಏನೇನ ಗುಡಿ ಮ ಹಂಗಲ್ಲ, ಹಾಕಾರ್ಗೆ ಹಿಂಬ ಆತ್ ಈಗ.
ಹಿಂಬಾಗಿಲ್ಲ, ಹಿಂಗ್ ಬಂತ್ ನೋಡು, ಹಿಂಬ ಆತ.
ಗದ್ಲ ಗದ್ಲ ಸರಿರಿ ಸರಿರಿ ಅನ್ನೋದು ಫಾಸ್ಟ್ ಆಕತಿ, ಬಡ ಬಡ ಗುಡಿ ಮುಟ್ತಾರ.
ಹೌದು, ಸ್ವಲ್ಪ ಕಡಿಮೆ ಆತ. ಹಾಕವ ನಾವು ನೀರು.